ವಿಜಯಪುರ ಜಿಲ್ಲೆ ಇಂಡಿಯಲ್ಲಿ ಡಿಸೆಂಬರ್ ಹದಿನಾಲ್ಕರಿಂದ ಆಧ್ಯಾತ್ಮಿಕ ಪ್ರವಚನ. ಇಂಡಿ ಪಟ್ಟಣದ ಜಿಆರ್ಜಿ ಗಾಂಧಿ ಕಲಾ ಎಂಎಫ್ ದೋಶಿ ವಿಜ್ಞಾನ ಮಹಾವಿದ್ಯಾಲಯ ಆವರಣದಲ್ಲಿ ಡಿಸೆಂಬರ್ ಹದಿನಾಲ್ಕರಿಂದ ಬೆಳಗ್ಗೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಕಾತಾಳ ಬಾಲಗಾಂವ್ ಮಠದ ಪೀಠಾಧಿಪತಿ ಅಮೃತಾನಂದ ಶ್ರೀಗಳಿಂದ ಆಧ್ಯಾತ್ಮಿಕ ಪ್ರವಚನ ಪ್ರಾರಂಭವಾಗಲಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಮೃತಾನಂದ ಶ್ರೀಗಳ ವಾಣಿಯನ್ನು ಆಲಿಸಿ ಪುನೀತರಾಗಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ. ಆಧ್ಯಾತ್ಮ ಪ್ರವಚನ ನೀಡಲಿರುವ ಅಮೃತಾನಂದ ಶ್ರೀಗಳು ತಮ್ಮ ಬಾಲ್ಯದಲ್ಲೇ ತಂದೆ ತಾಯಿ, ಬಂಧು ಬಳಗ ಎಲ್ಲವನ್ನ ತ್ಯಜಿಸಿ ಜ್ಞಾನ ಯೋಗಾಶ್ರಮ ಸಿದ್ದೇಶ್ವರ ಶ್ರೀಗಳ ಆಶ್ರಮದಲ್ಲಿ ಇದ್ದುಕೊಂಡು ಅವರ ಸೇವೆ ಮಾಡುತ್ತಾ ಅವರ ಮಾರ್ಗದರ್ಶನ ಪಡೆದುಕೊಂಡಿದ್ದಾರೆ. ಉಪನಿಷತ್ತುಗಳು, ಭಗವದ್ಗೀತೆ, ಭಾರತೀಯತೆ, ದರ್ಶನಗಳು, ಬಸವನಶಾಸ್ತ್ರ ಮೊದಲಾದ ಗ್ರಂಥಗಳನ್ನು ಅಭ್ಯಾಸ ಮಾಡಿದ್ದು ವಾಗ್ಮಿಗಳಾಗಿದ್ದಾರೆ. ಇಂಡಿ ತಾಲೂಕು ಸುತ್ತಮುತ್ತಲಿನ ಭಕ್ತರು ಇದರ ಉಪಯೋಗ ಮಾಡಿಕೊಳ್ಳಬೇಕೆಂದು ಸಮಿತಿಯವರು ವಿನಂತಿಸಿಕೊಂಡಿದ್ದಾರೆ. ಪ್ರಬುದ್ಧ ಕಲ್ಯಾಣ ಕರ್ನಾಟಕ ನ್ಯೂಸ್.
ನಡೆದಾಡುವ ದೇವರೆಂದೇ ಎನಿಸ್ಕೊಂಡಿರ್ತಕ್ಕಂಥ ನಮ್ಮ ಬಿಜಾಪುರ ಜಿಲ್ಲೆಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಕುಡಿಯಂತೆ ಬೆಳೆದಿರುವ ಹಾಗೂ ಅವರ ಗರಡಿಯಲ್ಲಿ ಬೆಳೆದು ಒಂದು ಒಳ್ಳೆಯ ಒಂದು ವಾತಾವರಣವನ್ನು ಬೆಳೆಸಿರ್ತಕ್ಕಂಥ ಶ್ರೀ ಅಮೃತಾನಂದ ಸ್ವಾಮಿಗಳವರ ಹದಿನಾ ಹದಿನೈದು ಹದಿನೈದು ದಿವಸ
ಹದಿನಾಲ್ಕನೇ ತಾರೀಕಿನಿಂದ ಮೂವತ್ತೊಂದು,
ಹದಿನಾ ಹದಿನಾರು ದಿವಸಗಳ ಪರ್ಯಂತರವಾಗಿ ನಮ್ಮ ಶಾಂತೇಶ್ವರ ಡಿಗ್ರಿ ಕಾಲೇಜಿನಲ್ಲಿ ನಮ್ಮ ಎಲ್ಲ ಯುವ ಮಿತ್ರರು ಏನು ಒಂದು ಸೇವಾ ಸಮಿತಿ, ಅವರೆಲ್ಲ ಯುವ ಮಿತ್ರರು ಸೇವಾ ಸಮಿತಿಯನ್ನು ಮಾಡಿಕೊಂಡು ಇವತ್ತು ಭಾಳ ಒಂದು ಎಲ್ಲ ನಮ್ಮ ಹಿರಿಯರಿಗೆ, ಇಂಡಿ ಊರ ಎಲ್ಲ ಸಮಾಜದ ಎಲ್ಲ ಹಿರಿಯರಿಗೆ ತಗೊಂಡು ಇವತ್ತೊಂದು ಸಮಿತಿ ಮಾಡಿ ನಮ್ಮ ಡಿಗ್ರಿ ಕಾಲೇಜಲ್ಲಿ ನಮ್ಮ ಅಮೃತಾನಂದ ಸ್ವಾಮಿಗಳವರ ಪ್ರವಚನ ಹಮ್ಮಿಕೊಂಡಿದ್ದು ತಮಗೆಲ್ಲರಿಗೂ ನಾನು ಮೊಟ್ಟ ಮೊದಲು ಇಂಡಿ ಊರಿನಷ್ಟೇ ಅಲ್ಲ, ಇಡೀ ಇಂಡಿ ತಾಲೂಕಿನ ಮಹಾಜನತೆಗೆ ನಾನು ಅವ್ರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಹದಿನೆಂಟು ದಿವಸ, ಹದಿನೆಂಟು ದಿವಸ ಆಧ್ಯಾತ್ಮಿಕ.
ಯಾಕಂತ ಕೇಳಿದ್ರೆ ನಮ್ಮ ಇಂಡಿಯಲ್ಲಿ ಯಾವುದೇ ಒಂದು ಆಧ್ಯಾತ್ಮಿಕದ ಒಂದು ಚಿಂತನೆಯನ್ನು ನಡೆದಾಗ, ಯಾವುದೇ ಒಂದು ಜಾತ್ರೆ ಮಠಮಾನ್ಯಗಳ ಒಂದು ಕಾರ್ಯಕ್ರಮ ನಡೆದಾಗ ಇಡೀ ಇಂಡಿ ಅಲ್ಲ, ಇಂಡಿ ತಾಲೂಕೇ ಏನದ ಎಲ್ಲ ಸಮಾಜದವರಲ್ಲಿ, ಇದೇ ಸಮಾಜದ್ದಲ್ಲ ಎಲ್ಲ ಸಮಾಜದವರು ಬಂದು ಏನದ ಅಲ್ಲಿ ತನುಮನಧನದಿಂದ ಸಹಾಯವನ್ನು ಮಾಡಿ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಎಲ್ಲರೂ ನಾವು ಒಂದೇ ತಾಯಿ ಮಕ್ಕಳು ಅಂತ ಹೇಳಿ ಇಲ್ಲಿ ನಮ್ಮ ಇಂಡಿ ಊರಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಡೆದಲ್ಲಿ ಸಹಾಯ ಸಹಕಾರ ತಮ್ಮ ತನುಮನಧನದಿಂದ ಮಾಡ್ಕೋತ ಬಂದದ್ದು ತಾವೆಲ್ಲ ನೋಡ್ತೀರಿ. ಇವತ್ತು ಯಾವುದೇ ವಿಷಯ ಇರಲಿ, ಇವತ್ತು ನಮಗೆ ಹೇಳಿದ್ರು ಶಾಂತೇಶ್ವರ ಗುಡಿ ಇರ್ಬೋದು, ಬಂಥನಾಳ ಶ್ರೀಗಳದ್ದು ಇರ್ಬೋದು, ಗೊಳಸಾರ ಶ್ರೀಗಳದ್ದು ಇರ್ಬೋದು, ನಮ್ಮ ಶ್ರೀಶಾಡ ಶ್ರೀಗಳದ್ದು ಇರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಇಲ್ಲಿ ನಡೆದರೂ ಕೂಡ ಭಾಳ ಯಶಸ್ವಿ ಪೂರ್ವಕವಾಗಿ ನೀವೆಲ್ಲ ಎಲ್ಲ ಸಮಾಜದವರು ಮಾಡ್ಕೋತ ಬಂದಿರಿ. ಅದಕ್ಕೆ ಇವತ್ತು ನಮ್ಮೆಲ್ಲ ಯುವ ಮಿತ್ರರು ನಮ್ಮೆಲ್ಲ ಹಿರಿಯರಿಗೆ ತಗೊಂಡು ಕೂಡ ಇವತ್ತು ನಾಳೆ ಹದಿನಾಲ್ಕನೇ ತಾರೀಕಿಗೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ತಮ್ಮ ತನು ಮನ ಧನದಿಂದ ನಾವು ನೀವು ಕೂಡಿಕೊಂಡು ನಮ್ಮ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಮೂರನೇ ವರ್ಷದ ಒಂದು ಸವಿ ನೆನಪಿನ ಸಲುವಾಗಿ ಈ ಒಂದು ಪ್ರವಚನವನ್ನು ಹಮ್ಮಿಕೊಂಡದ್ದು ನಮಗೂ ನಿಮಗೆಲ್ಲರಿಗೂ ಭಾಳ ಸಂತೋಷ. ಆ ನಿಟ್ಟಿನಲ್ಲಿ ನಾವು ನೀವು ಕೂಡಿಕೊಂಡು ಎಲ್ಲ ಸಮಸ್ತ ನಾಡಿನ ಜನತೆಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ ತಮ್ಮೆಲ್ಲರ ಪರವಾಗಿ. ಆ ಒಂದು ಪ್ರವಚನಕ್ಕೆ ಬಂದು ತಾವೆಲ್ಲರೂ ಭಾಗಿಯಾಗಿ ಏನು ಒಂದು ಮಹಾಸಿದ್ದೇಶ್ವರ ಸ್ವಾಮೀಜಿಯವರ ಅವರ ಒಂದು ಆತ್ಮಕ್ಕೆ ನಾವು ಇಂಡಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿ ಹೋಗಿದ್ದಾರೆ. ಇಂಡಿ ತಾಲೂಕಿನಲ್ಲಿ ಸಾಕಷ್ಟು ಅವರ ಒಂದು ಪ್ರವಚನಗಳು ಕೇಳಿ ಹೋಗಿ ಮ ನಾವೆಲ್ಲ ಕೇಳಿದ್ದೇವೆ, ಮಾಡಿ ಮುನ್ನ ಅವರು ಹೋಗಿದ್ದಾರೆ. ಅವರ ಒಂದು ಮತ್ತೆ ಸವಿ ನೆನಪಿನ ಸಲುವಾಗಿ ನಾವು ಇಂಥ ಮತ್ತೊಂದು ದೊಡ್ಡ ಒಂದು ಇಲ್ಲಿ ಪ್ರವಚನ ಕಾರ್ಯ ಕಾರ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಆ ಒಂದು ಕಾರ್ಯಕ್ರಮಕ್ಕೆ ನಾವು ನೀವು ಕೂಡ ಭಾಗಿಯಾಗಿ ತಾವು ಯಶಸ್ವಿ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಜೈ.